ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಚಾಮರಾಜನಗರ ಜಿಲ್ಲೆ ಗಡಿಭಾಗದಲ್ಲಿ ಹಳ್ಳಿಗಳಲ್ಲಿ ಬರುತ್ತಿದ್ದಂತಹ ಕಾಡಾನೆಗಳು ಇವತ್ತು ಕೊಳ್ಳೇಗಾಲ ಪಟ್ಟಣದಲ್ಲಿ ಗುರುವಾರ ತಡರಾತ್ರಿಯಲ್ಲಿ ಬಂದಂತಹ ಕಾಡಾನೆಗಳು ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಹೊಂದಿಕೊಂಡಂತೆ ಆ ರಸ್ತೆಯನ್ನು ಮಸೀದಿ ವೃತ್ತದಲ್ಲಿ ಪಾಸಾಗಿರುವ ದೃಶ್ಯ ಸಿ ಸಿ ಕ್ಯಾಮ್ರಾದಲ್ಲಿ ವೈರಲ್ ಆಗಿದೆ. ಮಧ್ಯರಾತ್ರಿ ಓಡಾಡುವಂತಹ, ಬೆಳಗಿನ ಜಾವ ತಿರುಗಾಡುವಂತಹ ಒಂದಷ್ಟು ಜನ ಭಯಭೀತರಾಗಿದ್ದಾರೆ. ಹಾಗಾಗಿ ಇದಕ್ಕೆ ತಮ್ಮ ಕೆಲಸ ನಿಮಿತ್ತ ಅಥವಾ ಮಾರ್ಕೆಟ್ಗೆ ಹೋಗೋಂಥವ್ರು ಅಥವಾ ಮಧ್ಯರಾತ್ರಿ ಪ್ರಯಾಣ ಮಾಡುವಂಥವ್ರು ಮೂರ್ನಾಲ್ಕು ಗಂಟೆಗೆ, ಹಾಗಾಗಿ ಅವರೆಲ್ಲರೂ ಕೂಡ ಭಯಭೀತರಾಗಿದ್ದಾರೆ. ಇಂಥ ಘಟನೆಗಳು ಪಟ್ಟಣದಲ್ಲಿ ಇದು ಪ್ರಪ್ರಥಮ ಬಾರಿಗೆ ಅಂತ ಹೇಳ್ಬೋದು. ಪಟ್ಟಣದ ಮಧ್ಯಭಾಗದಲ್ಲಿ, ಹೃದಯ ಭಾಗದಲ್ಲಿ ಕಾಡಾನೆಗಳು ಸಂಚಾರದ ಸಂಚಾರವಾಗಿರುವುದು, ಎರಡು ಆನೆಗಳು ಬಹಳಷ್ಟು ಜನರಿಗೆ ಚರ್ಚೆ ಗ್ರಾಸವಾಗಿದೆ. ಹಾಗಾಗಿ ಪಟ್ಟಣದಾದ್ಯಂತ ಜನರು ಈ ವಿಷಯವನ್ನು ಬಹಳ ಚರ್ಚೆಗೆ ಗ್ರಾಸವಾಗಿದೆ. ಈ ಸಂದರ್ಭ ಈ ಸಂಬಂಧಪಟ್ಟಂಥ ವಿಷಯಗಳನ್ನು ಅರಣ್ಯಾಧಿಕಾರಿಗಳ ಗಮನಕ್ಕೂ ಬಂದಿದೆ. ಹಾಗಾಗಿ ಇದನ್ನು ಏನು ಮಾ ಏನು ಹೇಳ್ತಾರೆ ಅಂತ ನಾವು ಅವರು ಸಂಬಂಧಪಟ್ಟ ಹಾಗೆ ಚರ್ಚೆಗಳನ್ನು ಮತ್ತು ಮಾಧ್ಯಮಗಳಿಗೆ ಈಗಾಗಲೇ ಇದು ಸುದ್ದಿ ಆಗ್ತಾ ಇದೆ. ಇದು ವಿಚಾರದ ಬಗ್ಗೆ ಅರಣ್ಯಾಧಿಕಾರಿಗಳು ಏನು ಹೇಳ್ತಾರೆ ಕಾದು ನೋಡೋಣ. ಹಾಗಾಗಿ ಅರಣ್ಯಾಧಿಕಾರಿಗಳು, ಕೊಳ್ಳೇಗಾಲ ಪಟ್ಟಣದ ಪ್ರಮುಖ ಅಧಿಕಾರಿಗಳೆಲ್ಲ ಸೇರಿ ಮತ್ತು ಸಹ ಅಧಿಕಾರಿಗಳ ತಂಡ ಇದು ಮುಳ್ಳೂರು ಟಿ ನರಸೀಪುರ ಭಾಗದಿಂದ ಬಂದಿದೆ ಅಂತ ಹೇಳಲಾಗ್ತಿದೆ. ತಲಕಾಡು ಭಾಗದಿಂದ ತೇರಂಬಳ್ಳಿ ಮೂಲಕ ಕೊಳ್ಳೇಗಾಲಕ್ಕೆ ಪ್ರವೇಶ ಮಾಡಿದೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಮುಳ್ಳೂರು ಭಾಗದಲ್ಲಿ ಆನೆಗಳು ಇರಬಹುದು ಅಂತ ಒಂದು ಮಾಹಿತಿ ಇದೆ. ಹಾಗಾಗಿ ಅದನ್ನು ಸೆರೆ ಹಿಡಿಯಲು ಅರಣ್ಯಾಧಿಕಾರಿಗಳು ಕಾರ್ಯೋನ್ಮುಖರಾಗಿದ್ದಾರೆ. ಇದರೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲ ಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಕಾಯ್ತಾ ಇರಿ. ನಿಮಗಿಷ್ಟ ಆದರೆ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮಸ್ಕಾರ.